ಹೋಗ್ರಣೆ ಹೋಗ್ರಣೆ ಗುರ್ಸಟ್ ಮುಂಡ್ಯಾರ, ಹೋಗ್ರ ಲೋಪರ್ ಮುಂಡ್ಯಾರ, ಏನು ಅಧಿಕಾರ ಅದೇ ಅನ್ಕ ಬಂದಿದ್ದೀರ್ನೆ, ಹೋಗ್ರಣೆ. ಅದೇ ನಿಂದ ಅಮ್ಮಯ್ಯ ಕನತೆ, ನಿನ್ ಕಾಲ್ ಕಟ್ಕೊತೀನಿ, ಕೊನೆದಾಗ ನಮ್ಮ ಅಪ್ಪನ ಮಗ ನೋಡಕ್ ಅವಕಾಶ ಮಾಡ್ಕೊಡತ್ತೆ. ಉಗಿಣ ಉಗಿಣ ಮುಂಡರ್ಗೆ, ಲೋಪರ್ ಮುಂಡರ್ ವಾಡ್ ಕಲ್ಸ್ನೆ ವಾಡ್ ಕಲ್ಸ್ನೆ ಗುರ್ಸಟ್ಟಿರ್ಗೆ. ನನ್ನ ಮಗನಿಗೆ ಅರ್ಧ ಆಲ್ಟ್ ಬರೋಕೆ ಕಾರಣ ಇವರೇ ಮುಂಡಾರು ಲೋಪರ್ ಮುಂಡರೇನ. ಬಂದವ್ರೆ ಈಗ ಮುಂಡರ ಅಲ್ಲಿ ಯಾವ ಮಕ ಹೊತ್ಕೊ ಬಂದಿರ ಗುರ್ಸಟ್ಟಿರ? ನನ್ನ ಮಗನಿಗೆ ನೆಮ್ಮದಿ ಕೊಡ್ದಾನೆ ಸಾಯಂಗ್ ಮಾಡ್ಬಿಟ್ಟು ಈಗ ಬಂದವ್ರೆ ಈಗ. ಹೋಗ್ರಡೆ ಇಲ್ಲಿಂದ ಮೊದಲು ಕರೆದು ಮಣ್ಣನ್ಗೆ ನೆಮ್ಮದಿ ಕೊಡ್ದಾನೆ ಆಲ್ಟ್ ಬರಂಗ್ ಮಾಡ್ಬಿಟ್ಟು ಈಗ ಸತ್ತೋದ್ಮೇಲೆ ಬಂದವ್ರೆ. ಓಹೋ, ಯಾವ ಮಕ ಹೊತ್ಕೊ ಬಂದಿದ್ದೀರ್ನೆ, ನಾಚ್ಕಾಯ್ಕೊಂಡೆ ನಿಮ್ಗೆ. ಹೋಗ್ರಣೆ ಹೋಗ್ರಣೆ ಮುಂಡಾರ ಲೋಪರ್ ಮುಂಡಾರ ಕಿತ್ತೋದ್ ಮುಂಡಾರ. ನಮ್ಮ ಅಣ್ಣನ ಆಕಾರಾಗ್ಲಿ ಬದುಕಲಿ ಚೆನ್ನಾಗಿರ್ಲಿ ಅಂತ ಹೆಂಗ ಆಸೆ ಮಾಡ್ತಿದ್ವು, ಬಂದವ್ರೆ ಈಗ.
ಸುಮ್ಮನಿರೋ ತಗೆ, ನೋಡ್ಕೊಂಡು ನೋಡ್ಕೊಳ್ಳಿ, ಸುಮ್ಕಿರೆ ತಗೆ, ಸುಮ್ಮನಿರೋ. ಈಗ ಎರಡೊಂದು ಮುಂಗಳ ಕುತ್ಕೊಂಡು ಕಾದಾಡ್ಬೇಡಿ, ಸುಮ್ಮನಿರಿ ಆಯ್ತು.
ಅಲ್ಲ ಹೆಂಗಣ ಸುಮ್ಮನಿರಕ್ಕದು, ಹೆಂಗ್ ಸುಮ್ಮನಿರಕ್ಕದು? ಯಾವ ಮಗ ಹೊತ್ಕ ಬಂದಿದಾರಣ್ಣ ಇವರು, ಯಾವ ಮಗ ಹೊತ್ಕ ಬಂದಿದಾರು? ನನ್ನ ಮಗನಿಗೆ ಒಂದಿವಸ ನೆಮ್ಮದಿಯ ಕೊಡ್ನಿಲ್ಲ ಮುಂಡೇರು, ಲೋಪರ್ ಮುಂಡೇರು. ನನ್ನ ಮಗನಿಗೆ ಆಲ್ಟ್ ಬರೋಕ್ಕೆ ಇವರೇ ಕಾರಣ. ಇದಾಗ ನನ್ನ ಮಗನಿಗೆ ನೆಮ್ಮದಿಯ ಕೊಡ್ನಿಲ್ಲ, ಬರೀ ಇವ್ರದೆಯ ಏತ್ನೆ ಆಯಿತು. ನನಗೆ ಮಾನ ಮರ್ವದಿಯ ಕಳ್ದ್ಬಿಟ್ರಲ್ಲವ್ವ ಅನ್ಕೊಂಡು ನನ್ನ ಮಗ ಮೊನ್ನೆ ತಾನೇ ಮಾತಾಡ್ದ ಕಣಣ್ಣೋ. ನನ್ನ ಮಗ ಕೂತ್ಕೊಂಡು ನಮ್ಮ ಮಾನ ಮರ್ಯಾದೆ ಕಳೆದ್ಬಿಟ್ರಲ್ಲವ್ವ, ಅಪ್ಪನು ನೀನುವೇ ಕೂಲಿ ನಾಲಿ ಮಾಡಿದ್ರುವೆ ಮಾನ ಮರ್ಯಾದೆಯ ಕಳ್ಕೊಳ್ದಂಗೆ ಬಾಳಾಟ ಮಾಡಿದ್ರಿ. ಈಗ ಈ ಮುಂಡೆ ಸೇರಿ ನಮ್ಮ ಮನೆಯ ಹಾಳು ಮಾಡಿ ಮಾನ ಮರ್ಯಾದೆ ಕಳೆದು ಬಿಟ್ಲಲ್ಲ ಅನುಬಿಟ್ಟು ಕುಂತ್ಕೊಂಡು ಅಳ್ತಿದ್ದ ಕಣಣ್ಣೋ. ಇವತ್ತು ಯಾವ ಮಕವ ಹೊತ್ಕ ಬಂದಿದಾರಣ್ಣ ಈ ಗುರ್ಸಟೀರು? ನನ್ನ ಮಗನ ಮಕವ ನೋಡೋಕ್ಕೆ ಯೋಗ್ಯತೆ ಇದ್ದದ ಈ ಮುಂಡೆರ್ಗೆ, ಈ ಗುರ್ಸಟೀರ್ಗೆ?
ಸುಮ್ಮನಿರಕ ಆಯ್ತು, ಸುಮ್ಕಿರು. ಅದನ್ನೇ ಕಟ್ಕೊಂಡು ಕುತ್ಕೊಳಕ್ಕದ? ಎಣ ಮಡಿಕೊಂಡು ಹೋರಾಟ ಮಾಡ್ಕೊಂಡು ಕುತ್ಕೊಂಡಿರ ಇಲ್ಲಿ. ಒತ್ಲಂತೆ ಅದೇನು ಮುಂದಕ್ಕಾರ ನೋಡೋದು ಬೇಡವಾ? ಸುಮ್ ಕುತ್ಕೋ. ಈಗ ಏನು ಮಾಡೋಕ್ಕದ? ಈಗ ಈಗ ಹೋಗಿರೋದು ಬರೋಕಿಲ್ಲ, ಎಷ್ಟು ಹತ್ರ ಅಷ್ಟೇ. ಸುಮ್ ಕುತ್ಕೊಳ್ಳಿ, ಸುಮ್ಮನೆ ಕಾದಾಡ್ಬೇಡಿ, ಅದೇನು ಅವಕಾಶ ಮಾಡ್ಕೊಡಿ ನೋಡ್ಲಿ.
ಅಯ್ಯೋ ಅಣ್ಣ, ಇಷ್ಟು ಗಾತ್ರಿ ಮಗನ ಹಾಕ್ಬಿಟ್ಟು ನಾನು ಹೆಂಗಣ್ಣ ಇರನ್ನೇ, ನನಗೆ ನೆಮ್ಮದಿಯ ಕೊಡ್ನಿಲ್ಲ. ಅಯ್ಯೋ ಒಸಿಯ ಹೊಟ್ಟೆ ಉರ್ಸುದ್ಲ ಅಣ್ಣ ಈ ಮುಂಡೆ. ನಮ್ಮ ಮಾನ ಮರ್ಯಾದೆನೇ ಕಳೆದ್ಬಿಟ್ಟು ಬೀದಿಲಿ ಹರಾಜು ಹಾಕ್ಬಿಟ್ಟು ಹೋದ್ಲಲ್ಲಪ್ಪೋ. ಯಾವನ್ನ ಕಟ್ಕೊಂಡ ಮೇಲೆ ಅಲ್ಲಿರಬೇಕು ಕಣಣ್ಣ. ನನ್ನ ಮಗಳಿಗೂ ನನ್ನ ಮಗನಿಗೂ ಇವಳಿಗೂ ಏನಣ್ಣ ಅಧಿಕಾರ? ಯಾಕೆ ನಾನು ನೋಡಕ್ಕೆ ಬಂದಿದೀಯ ಗುರ್ಸಟ್ಟಿ? ನನ್ನ ಮನೆ ಹಿಂಗಾಯ್ತಲ್ಲ, ನನ್ನ ಹೆಂಡ್ತಿ ಹಿಂಗೆ ಮಾಡಿದ್ಲು, ನನ್ನ ಮಗಳು ಹಿಂಗೆ ಮಾಡಿದ್ಲು ಅಂತವ ಏತ್ನೆ ಮಾಡ್ಕೊಂಡು ನನ್ನ ಮಗ ಏತ್ನೆ ಒಲ್ಲೆ ಜೀವ ಬುಟ್ಟ ಕಣಣ್ಣು. ನನ್ನ ಮಗ ಮಾನ ಮರುವದಿಗೆ ಹಂಚ್ಕೊಂಡು ಪ್ರಾಣ ಬಿಟ್ನಲ್ಲ. ಇವತ್ತು ಹೆಂಗಣ್ಣ ಇವ್ರನ್ನ ನಾನು ಇಲ್ಲಿಗೆ ಬಿಡಾನೇ? ನನ್ನ ಮಗ ಮಾನಿಷ್ಟ ಆಗಿರೋದಕ್ಕೆ ಏತ್ನೆ ಮಾಡಿ ಏತ್ನೆ ಮಾಡಿ ದೇವ್ರ ಪಾದ ಸೇರ್ಕಂಡ. ಈ ಕಿತ್ತೋದ್ ಮುಂಡೇರು ಯಾಕಣ್ಣ ಬಂದಿದಾರು? ಆ ಯಮರಾಜ ನನ್ನ ಮಗನ ಕರ್ಕೊಂಡು ಹೋಗೋ ಬದಲುಗೆ ಈ ಗುರ್ಸಟ್ಟಿರ್ನಾರೆ ಕರ್ಕೊಂಡು ಹೋಗ್ಬೇಡ್ದಾಗಿತ್ತಣ್ಣೋ. ಲೋಪರ್ ಗುಂಡೇರ್ಗೆ ಎಷ್ಟು ಉಗುದ್ರುವೆ ಮಾನ ಮರುವದಿ ಇಲ್ವೋ? ಹೋಗೋಣೆ ಹೋಗೋಣ ಇಲ್ಲಿಂದ ಲೋಪರ್ ಮುಂಡಾರ, ನಮ್ಮ ಅಣ್ಣನ ಸಾಯಂಗ್ ಮಾಡ್ಬಿಟ್ಟು ಬಂದಿದ್ದೀರ್ನೆ ಗುರ್ಸಟ್ಟಿರ. ಅಯ್ಯೋ ನಿಮ್ದು ಅಮ್ಮಯ್ಯ ಕಣವ, ನನ್ನ ಗಂಡನ ಕೊನೆಯಲ್ಲಾಗಿ ನೋಡ್ಕೊಬಿಡ್ತೀನಿ, ಅವಕಾಶ ಮಾಡ್ಕೊಡ್ರವ್ವ.
ಓಹ್, ಬಂದವಳೆ ಈಗ ಗಂಡ. ಯಾವ ಗಂಡವ? ಏನು ಒಬ್ಬನೇ ಗಂಡ ನಿನ್ಗೆ? ಅಲ್ಲ, ಈಗ ಬಂದವಳೆ. ಅಲ್ಲ, ತನ್ನ ಬಾಳ ಹಾಳು ಮಾಡ್ಕೊಳಕ್ ಆಗ್ದಾರೆ ಮಗಳು ಬಾಳ್ನ ಹಾಳು ಮಾಡಿದೀಯೇ. ಈಗ ಯಾಕನೆ ಬಂದಿದ್ದಿ ನೀನು? ಏನದನ್ಕ ಬಂದಿದ್ದಿ? ಓಡ್ಸಿ ಓಡ್ಸಿ ಉಗ್ದಿ ಬಂದವಳೆ. ಯಾವ ಮಕ ಹೊತ್ಕ ಬಂದಿದಾರ ನಿಮ್ ಜನ್ಮಕ್ ಬೆಂಕಿಕ. ಪಾಪ ಅಣ್ಣ ಅದೆಷ್ಟು ಮಾನವಾಗಿ ಬದುಕಿದ್ರು ಗೋವಿಂದಣ್ಣುವೇ. ಸಾವಿತ್ರಕ್ಕನು ಅದೆಷ್ಟು ಒಳ್ಳೇದು ಅನ್ಸ್ಕೊಂಡ್ ಬಾಳಿದ್ರು. ಮನೆನೇ ಹಾಳು ಮಾಡ್ಬಿಟ್ರಲ್ಲ ಗುರ್ಸಟ್ಟಿರ ಲೋಪರ್ ಮುಂಡಾರ. ಅಯ್ಯೋ, ನಿಮ್ದು ಅಮ್ಮಯ್ಯ, ನೀವೇನಾರು ಬೈರಿ, ಏನಾರು ಆಡಿ, ನನ್ನ ಗಂಡನ ನೋಡಕ್ಕೆ ಬಿಡ್ರವ.
ಅಯ್ಯೋ, ಅದೇನು ನೋಡ್ಲಿ ಬಿಡ್ರ ಮತ್ತೆ ಪದ್ಮ ಬೈಕಡಿಕೆ.
ನಿಂತ್ಕೊಬರಯ್ಯ, ನಿನ್ಗ್ಯಾಕೆ? ಅಲ್ಲ, ಇವತ್ತು ಬಂದಿರೋರು ಅವತ್ತಿನ ಕೇಳಿತಿದ್ದಿಲ್ವೇ? ನನ್ನ ಗಂಡಂಗೆ ಟೆನ್ಷನ್ ಆಗದೆ ಆಗ ಆಲ್ಟ ಆಪರೇಷನ್ ಮಾಡ್ದಾಗ ಬರ್ಲಿಲ್ಲ ಏನಿಲ್ಲ, ಈಗ ಬಂದ್ಬಿಟ್ರೆ ಕುಡ್ಬಿಟ್ಟಾರೆ. ನಿನ್ಗ್ಯಾಕೆ? ಸುಮ್ಮನೆ ನಿಂತ್ಕೊ ನೀನು. ಅದಕ್ಕೆ ಅಂಗಡಿಯ ನೀನು?
ಸುಮ್ ಕುತ್ಕರ ನೀನು. ಸತ್ಯನ ಮಾಡಿಕೊಂಡಲ್ಲಿ ಕಾದಾಡ್ಕೊಂಡು ಕೂತ್ಕೋತಾರೆ ಕತೆ. ಅಲ್ಲ, ಮಳೆ ಹೊತ್ತು ಒತ್ಲಂತೆ ಅದೇನು ಮುಂದಕಾರ ನೋಡೋದು ಬೇಡ, ಕಾದಾಡ್ಕೊಂಡು ನಿಂತ್ಕೊಳ್ಳಿ. ಪದ್ಮ ಬವೈತಾಗಿ.
ಬರ್ರವ, ಇನ್ನು ಕಾರ್ಯ ಬೇಕು ನೋಡ್ರಿ, ನೋಡ್ಕೊಳ್ಳಿ ಬನ್ನಿ. ಆ ಕರ್ಮ ಧರ್ಮ ಭಗವಂತ ಮೇಲೊಬ್ಬ ಅವನೇ ನೋಡ್ಕತಾನೆ. ಬನ್ನಿ ಬಿಡು ಪದ್ಮ, ನೀನು ಬಿಡು. ಆ ಕರ್ಮ ನೀನೇ ಕಟ್ಕಡಿ, ನೋಡ್ಲಿ ಬಿಡು. ಸತು ಯಾರು ಮಾತಾಡೋದು ಬೇಡ, ಸುಮ್ಮನೆ ಕುತ್ಕೊಳ್ರವ. ಕುತ್ಕೋ ಪದ್ಮ ನೀನು. ಈ ಪೆಟ್ಟು ಏನು ಮಾತಾಡಬೇಡ ನೀನು. ಆ ಧರ್ಮ ಕರ್ಮ ಏನಿರೋದು ಅಟ್ಟುಣಕ್ಕೆ ಅಲ್ಲಿ ಭಗವಂತ ಅಲ್ಲಿ ಮೇಲೆ ಅವ್ನಿಗೆ ಅವಳಿಗೆ ಏನು ಕೊಡ್ಬೇಕು ಕೊಡ್ತಾನೆ. ಯಾರು ತಪ್ಪು ಮಾಡೋರು ಅವ್ರಿಗೆ ಶಿಕ್ಷೆ ಅನುಭವಿಸ್ತಾರೆ. ಕುತ್ಕೋ ನೀನು, ಕುತ್ಕೋ, ಏನು ಮಾತಾಡಬೇಡ. ಆ ಕರ್ಮ ನೀನೇ ಕುತ್ಕೊಂಡಿಯೇ.
ಅದನ್ನೇ ಕರೋದ್ಕಮ್ಮ ನಾನು ಹೇಳ್ತಾ ಇರೋದು. ಈಗೆಲ್ಲ ಯಾಕೆ ಈಗ ಹೋಗಿರೋದು ಬರೋಕಿಲ್ಲ. ಎಷ್ಟು ಇದು ಮಾಡಿದ್ರು ಅವನ ನಗ್ನಗಿತ ಏನೋ ಕಳ್ಸ್ಕೊಡೋದು ಕಲಿಬೇಕು. ಏನು ಮಾಡೋಕ್ಕಾಗಿಲ್ಲ. ಮುಂದಕ್ಕಾರೆ ಅದೇನು ಮಾಡತ್ತ, ಏನು ಮಾಡ್ಬೇಕು ಅದನ್ನ ಮಾಡಿ ಕಳ್ಸೋದು ಕಲೀರಿ. ಏನೋ ಒಂದು ಅವನ ಆತ್ಮ ಹೋಗಿ ಸ್ವರ್ಗಕ್ಕೆ ಸೇರ್ಕೊಳ್ಳೋದು ಬೇಡವಾ? ಈಗ ಕಾದಾಡ್ಕೊಂಡು ಕೂತ್ಕೊಂಡ್ರೆ ಚಂದ್ವಾ? ಏನು ನೋಡಿ, ಸುಮ್ಮನೆ ಕಾದಾಡ್ಬೇಡಿ ಈಗ.
ಅಯ್ಯೋ ಅಣ್ಣ, ಈ ಮುಂಡೇರು ಮಾಡಿರೋ ಅನ್ಯಾಯವ ಹೆಂಗಣ್ಣ ಮರಿಯೋನೇ? ನನ್ನ ಮಗನಿಗೆ ಒಂದ್ ದಿವಸ ನೆಮ್ಮದಿಯ ಕೊಡ್ನಿಲ್ವಲ್ಲ ಅಣ್ಣೋ. ನನ್ನ ಮಗ ಕಣ್ಣೀರಲ್ಲಿ ಕೈ ತೊಳ್ಕಂಡ. ಅವ್ವ, ನನ್ನ ಮಾನ ಮರುವದಿ ಕಳ್ದ್ಬಿಟ್ರಲ್ಲ ಅವ್ವ, ಕಳ್ದ್ಬಿಟ್ರಲ್ಲ ಅವ್ವ, ನೆಮ್ಮದಿ ಇಲ್ವಲ್ಲವ್ವ ಅಂತವ. ನನ್ನ ಕೂಟ ಎಷ್ಟು ಗೋಳಾಡನು ಗೊತ್ತಣ್ಣೋ. ಮುಂಡರು ಆಲ್ ಪೇಷಂಟು ಅಂತ ಗೊತ್ತಿದ್ರುವೆ, ಅಷ್ಟು ಕತ್ರಿ ಆಪ್ರೇಷನ್ ಆದಾಗ್ಲೂವೆ ತಿರುಗಿ ನೋಡ್ನಿಲ್ಲೋ. ಈಗ ಸತ್ತ ಮೇಲೆ ಯಾಕಣ್ಣ ಇಲ್ಲಿಗೆ ಬಂದಿದ್ದಾರು? ಯಾಕೆ ಬಂದವ್ರೆ ಅನ್ನೋದು ನನಗೆ ಚೆಂದಾಗಿ ಗೊತ್ತು. ಆಸ್ತಿ ಆಸೆಗೆ ಬಂದವ್ರೆ. ನನ್ನ ಮಗ ಹೇಳ್ಬಿಟ್ಟವನೇ, ಒಂದು ಕುಂಟೆ ಆಸ್ತಿನೂ ಕೊಡಬೇಡ ಅವ್ರಿಗೆ ಅಂತ, ಒಂದು ಅಂಗೈನಾಗ್ಲ ಜಾಗನೂ ಕೊಡಬೇಡ ಅಂತ ಹೇಳವ್ನಿ. ನಾನಂತುವೇ ಒಂದು ಅಂಗೈನಾಗ್ಲ ಜಾಗನೂ ಕೊಡಕ್ಕಿಲ್ಲ ಈ ಗುರ್ಸಟಿರ್ಗೆ, ಏನು ಕೊಡಕ್ಕಿಲ್ಲ ಕಣಣ್ಣು. ಅಯ್ಯೋ, ನನಗೆ ಯಾವ ಆಸ್ತಿನೂ ಬೇಡ, ಬದುಕು ಬೇಡ ಕಣವ. ಗಂಡನ, ನನ್ನ ಗಂಡ ನೋಡಕ್ಕೆ ಅವಕಾಶ ಮಾಡ್ಕೊಡಿ ಸಾಕು. ನಾವು ಇರಕ್ಕಿಲ್ಲ, ನಾವೇ ಭೂಮಿ ಮೇಲೆ ಇರ್ಬೇಡ್ದು ಅಂತಾನೆ ತೀರ್ಮಾನ ಮಾಡ್ಕೊಂಡಿರೋದು. ಕೊನೆದಾಗ ನೋಡ್ಕೊ ಬೈತೀವಿ. ಏನಿದ್ದೆ ಏನು ಪ್ರಯೋಜನ? ನೆಮ್ಮದಿನೇ ಇಲ್ಲ. ನಾನು ಮಾಡ್ಕೊಂಡು ತಪ್ಪಿಗೆ ನಾನು ಸರಿಯಾಗಿ ಶಿಕ್ಷೆ ಅನ್ಭವಿಸ್ದೆ. ಇದೊಂದು ಸತಿ ನನಗೆ ಅವಕಾಶ ಮಾಡಿಕೊಡಿ, ಕೊನೆದಾಗ ಅವ್ರನ್ನ ನೋಡ್ಕೊಬಿಡ್ತೀನಿ.
ಇದೊಂದ್ಸತಿ ಅವಕಾಶ ಮಾಡಿಕೊಡಿ ನನಗೆ, ಇನ್ನು ಮುಂದಕ್ಕೆ ಒಳ್ಳೆ ರೀತಿಲಿ ಬಾಳಾಟ ಮಾಡ್ಕೊಂಡು ಹೋಯ್ತೀನಿ. ನನ್ನ ಚಿಂದಂತ ಮಗನೆಯ ಹೋದ್ಮೇಲೆ ನಿನ್ನ ಬಾಳಾಟ ಕಟ್ಕೊಂಡು ನನಗೇನು, ನಿನ್ನ ಬಾಳಾಟ ಬಿದ್ದೋಗ್ಲಿ, ನೀನು ಯಾಕೆ ಹೋಗ್ಲಿ. ನನ್ನ ಮಗನ ನಾನು ಮಣ್ಣೊಳಿಕೆ ತುರುಕ್ಬಿಟ್ಟು ನಿನ್ನ ನಾಟಕವ ನಂಬ್ತೀನಿ ಅಂತ ಮಾತ್ರ ಬಾ ಅನ್ಕಬೇಡ.
ಸುಮ್ಮನೆ ಈಗ ಈಗ ಆಯ್ತು, ಅದೇನು ಮುಂದಕ್ಕಾರೆ ನೋಡ್ಬೇಡ್ದ ಇದೇನು ಹಿಂಗೆ? ಓ ಪದ್ಮ, ಬಿಡು ಈ ಕಡೆಗೆ, ಬೈಲಿ ಕಡೆಗೆ ನೋಡ್ಲಂತೆ, ದೂರ ಕುತ್ಕೊಂಡು ನೋಡ್ಕೊಂಡು ಹೋಗ್ರ ಮತ್ತೆ.
ಅಯ್ಯೋ ಅಪ್ಪ, ಅಪ್ಪ, ನನ್ನ ಸಂಸ್ಬಿಡಪ್ಪ, ನನ್ನ ಸಂಸ್ಬಿಡು. ಭಾಳ ಮೋಸ ಮಾಡ್ಬಿಟ್ಟೆ ಕಣಪ್ಪ. ನಿನಗೆ ಮೋಸ ಮಾಡಿದ್ಕೆ ನಾನು ಸರಿಯಾಗಿ ಶಿಕ್ಷೆ ಅನುಭವಿಸೀನಿ. ಇನ್ಮೇಲೆ ಒಳ್ಳೆ ದಾರಿಲಿ ಹೋಯ್ತೀನಿ ಕಣಪ್ಪ, ನನ್ನ ಸಂಸ್ಬಿಡಪ್ಪ. ನಿನ್ನ ಮಾತು ಕೇಳಿದ್ರೆ ನನ್ನ ಬಾಳು ಹಾಳಾಯ್ತಿದ್ದಿಲ್ಲ ಕಣಪ್ಪ. ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ ಕಣಪ್ಪ. ನನ್ನ ಸಂಸ್ಬಿಡಪ್ಪ ನೀನು, ನನ್ನ ಸಂಸ್ಬಿಡು. ನನ್ನ ಜೀವನದಲ್ಲಿ ಯಾವತ್ತು ತಪ್ಪು ಮಾಡಕ್ಕಿಲ್ಲ ಕಣಪ್ಪ. ಅಪ್ಪ, ನಿನಗೆ ಒಳ್ಳೆ ಮಗಳಾಗಕ್ಕಾಗ್ಲಿಲ್ಲ ಕಣಪ್ಪ ನಾನು. ನನ್ನ ಸಂಸುಡಪ್ಪ, ನನ್ನ ಸಂಸುಡು. ಮಗಳು ಮಗಳು ಅಂತ ಅಷ್ಟು ಆಸೆ ಮಾಡಿದೆ, ಜೈಲಿಂದ ಬೇಲ್ ಕೊಟ್ಟು ಬಿಡ್ಸ್ಕೊ ಬಂದೆ. ಗಂಡನ ಕೂಡ ಬಾಳಾಟ ಮಾಡು ಅಂತ ಗಂಡನ ಮನೆ ಕಳಿಸ್ದೆ. ನಾನು ನ್ಯಾಯವಾಗಿ ಬಾಳ್ದರೆ ಬಿಟ್ಟು ನನ್ನ ಜೀವನ ನನ್ನ ಕೈಯಾರ ನಾನೇ ಹಾಳು ಮಾಡ್ಕೊಬಿಟ್ಟೆ ಕಣಪ್ಪ. ನನ್ನ ಸಂಸುಡಪ್ಪ.
ಸುಮ್ಮನೆ ಈಗ ಕುತ್ಕೊಳ್ಳಿ. ಈಗ ಅಳೋದು ಕಿರ್ಚೋದು ಯಾವುದು ಬೇಡ. ಅಲ್ಲ ಕಣವ, ಈಗ ಬಂದು ನೀನು ಇಷ್ಟೊಂದು ಗೋಳಾಡೋಳು, ಇದ್ದಾಗ ಬಂದು ಅಚ್ಚುಕಟ್ಟಾಗಿ ಇತ್ಕೊಂಡು ಹೋಗುವೆ. ಈಗ ಹತ್ರ ಏನು ಪ್ರಯತ್ನ ಎದ್ದು ಬಂದನಾ? ಕುತ್ಕೊಳ್ಳಿ ಕುತ್ಕೊಳ್ಳಿ, ಕಾರ್ಯ ಮಾಡೋದು ಬೇಡವಾ? ಓ, ಮಾಡ್ಬೇಕಾದ ಕಾರ್ಯಗಳ ಮಾಡ್ದಲ್ಲ ಬಿಟ್ಟು ಇಲ್ಲಿ ಗೊಳೋ ಅನ್ಕೊಂಡು ನಿಂತ್ಕೊಳ್ಳಿ ಬಿಡಿ. ದಾರಿಯ ನೀರ್ಗಿರು ಉಯ್ಬೇಡ್ದ ಅವರು. ಸರಿನಾ? ಏನು ರೆಡಿ ಮಾಡ್ಸೋಣ ಎಲ್ಲನೂ ಆಯ್ತನಾ? ಹಾಂ ಹಾಂ ಹಾಂ, ಸರಿ ಸರಿ, ಮಾಡಿ ಮಾಡಿ. ಎಲ್ಲರೂ ಈಗ ಬೇಟು ಹೇಳಿ ಹೇಳಿ. ಸುಮ್ಮನೆ ನೀವು ಎಷ್ಟು ಹತ್ಕೊಂಡು ಕುತ್ಕೊಂಡ್ರು ಅಷ್ಟೇ. ಹೇಳಿ ಹೇಳಿ, ಇದ್ದಾಗ ನೋಡ್ಕೊಳಕಿಲ್ಲ, ಸತ್ ಮೇಲೆ ಬಂದು ಬಾಯ್ ಬಿಟ್ಕೊಂಡ್ರೆ ಯಾಕೆ ಪ್ರಯೋಜನ ಗೊತ್ತು? ಸ್ನಾನ ಗಿನ ಮಾಡಿಸಿ ಪೂಜೆ ಮಾಡಿಸ್ಬೇಕು. ಹೇಳಿ ಹೇಳಿ ಈಗ. ಕೊಡಿ ಕೊಡಿ ಜಾಗ. ಬರಪ್ಪ, ಬನ್ನಿ, ಹಿಡ್ಕ ಬನ್ನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.